ಮಗಳ, ಗಣೇಶನ ಎಲ್ಲಿ ವಿಸರ್ಜನೆ ಮಾಡೋದು?
ಹ್ಞೂ ಎಲ್ಲಿ ವಿಸರ್ಜನೆ ಮಾಡೋದು? ಕೆರೆ ಹತ್ರ.
ಎಲ್ಲಿ?
ಕೆರೆ.
ಎಲ್ಲಿದೆ ಕೆರೆ?
ನಮ್ಮ ಸ್ಕೂಲ್ ನೀರತ್ರ ಕೆರೆ ಇದೆಯಲ್ಲ, ಅಲ್ಲಿಂದ ದೂರ ಹೋಗ್ಬೇಕು.
ಹ್ಞೂ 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 ಸರಿ, ಇವಾಗ ನಾವು ಇಲ್ಲಿ ಮಮ್ಮಿ ಮನೆಯಿಂದ ಅರ್ಕಲ್ಗೂಡು ಹತ್ರಕ್ಕೆ ತಗೊಂಡೋಗ್ತಾರೆ ಗಣೇಶನ ವಿಸರ್ಜನೆ ಮಾಡೋಕ್ಕೆ.
ಅಲ್ಲ,
ಮತ್ತು
ದೂರ ಎಲ್ಲೋ ಇರುತ್ತೆ.
ಹ್ಞೂ ಇಲ್ಲಿ ಮಮ್ಮಿ ಊರಲ್ಲೂ ಕೆರೆ ಇದೆ ಮಗಳೇ,
ಹಾ, ಅಲ್ಲಿಗೆ ಹೋಗೋಣ.
ಅಲ್ಲಿ ಹೋಗಿ ಪೂಜೆ ಎಲ್ಲ ಮಾಡಿ ಗಣೇಶ ವಿಸರ್ಜನೆನ ಮಾಡ್ತಾರೆ.
ಹಾ ಹ್ಞೂ
ನೀನು ನೋಡಿದ್ಯಾ ಗಣೇಶ ವಿಸರ್ಜನೆ ಮಾಡೋದು?
ಹಾ, ನೋಡಿದ್ದೀನಿ.
ಎಲ್ಲಿ ನೋಡಿದ್ಯಾ?
ಅಲ್ಲಿ ಮಮ್ಮಿ ಮನೆ ಕೆರೆ ಹತ್ರ.
ಮಮ್ಮಿ ಮನೆ ಕೆರೆ ಹತ್ರ ಯಾವಾಗ ಹೋಗಿದ್ದೆ? ಸುಳ್ಳು ಹೇಳಬಾರ್ದು. ಗಣೇಶ ಬಿಡೋದು ನೋಡಿದ್ಯಾ?
ಹಾ, ಬರೀ ನೋಡಿದ್ದೀನಿ. ಇಲ್ಲಿ
ಗಣೇಶ ಪೂಜೆ ಮಾಡೋದು ನೋಡಿದ್ಯಾ? ಗಣೇಶನ ವಿಸರ್ಜನೆ ಮಾಡೋದು ನೋಡಿದ್ಯಾ?
ಇಲ್ಲ.
ಇಲ್ಲ. ನೋಡೋಕೆ ಇಷ್ಟನಾ?
ಹ್ಞೂ
ಹೋಗ್ತೀಯಾ ಮಾಮನ ಜೊತೆ? ಸರಿ, ಹೋಗಿ ಬರುವಂತ ಬಿಡು.
ಓಕೆ, ಗಾಡೀಲಿ ಹೋಗಿ ಬರ್ತೀನಿ.
ಇವಾಗ ಬೇ ಹ್ಞೂ ಹ್ಞೂ ನನ್ನ ಮಗಳೇನು ಹೇಳ್ತಾ ಇದ್ದಾಳೆ ಅಂತ ಕೇಳಿಸ್ಕೊಂಡ್ರಿ ಅಲ್ವಾ?
ಬಾಯ್.
ಕಾಲ ತುಂಬ ಬದಲಾಗ್ತಾ ಇದೆ ಅಂತ ಕೆಲವೊಮ್ಮೆ ಅನ್ಸೋದಕ್ಕೆ ಶುರುವಾಗ್ಬಿಡುತ್ತೆ. ನಮ್ಮ ಕಾಲದಲ್ಲೆಲ್ಲ ಗಣಪತಿ ಇಡೋದು ಅಂತಂದರೆ ಮಕ್ಕಳಿಗೆ ಒಂದು ಸಡಗರ ಸಂಭ್ರಮ ಅಂತಲೇ ಹೇಳ್ಬೋದು. ದಿನಾ ಸಂಜೆ ಆದ ತಕ್ಷಣ ಸ್ಕೂಲಿಂದ ಬಂದಮೇಲೆ ಗಣಪತಿ ಇಟ್ಟಿರೋ ಹತ್ರ ಹೋಗ್ಬಿಟ್ಟು ಅಲ್ಲಿ ಹೋಗೋದು, ಪೂಜೆ, ಕೆಲವೊಬ್ಬರು ಮೈಕ್ಗಳಲ್ಲಿ ಹಾಡು ಹೇಳೋದು, ಪ್ರಸಾದ ಇಸ್ಕೊಳ್ಳೋದು, ಆ ಎಂಜಾಯ್ಮೆಂಟ್ ಒಂಥರ ಚೆನ್ನಾಗಿತ್ತಂತ ನನಗನ್ಸುತ್ತೆ ಇವಾಗ. ಇವಾಗಿನ ಮಕ್ಳುಗಳಿಗೆ ಆ ಬಾಲ್ಯ ಸಿಗೋದೇ ಇಲ್ಲ ಅಂತಲೇ ಹೇಳ್ಬೋದು. ಆ ಸ್ಕೂಲು, ಅದ್ರ ಜೊತೆಗೆ ಮಕ್ಕಳು ಆ ರೀತಿ ಆ್ಯಕ್ಟಿವಿಟೀಸಲ್ಲಿ ಪಾಲ್ಗೊಳ್ಳೋದೇ ಕಮ್ಮಿ ಆಗಿಬಿಟ್ಟಿದೆ. ಗಣೇಶನ ಒಂದು ದಿನ, ಎರಡು ದಿನ, ಮೂರು ದಿನ ಇಟ್ಕೊಂಡ್ರೆ ಹೆಚ್ಚು. ಇವತ್ತು ಇದನ್ನೆಲ್ಲ ನಿಮ್ಗೆ ಏನಕ್ಕೆ ಹೇಳ್ತಾ ಇದ್ದೀನಿ ಅಂತ ಯೋಚನೆ ಮಾಡ್ತಾಯಿದ್ದೀರಾ? ತಮ್ಮನೇಲಿ ನೋಡಿ ಗೊತ್ತಾಗಿರುತ್ತೆ. ನಾನು ಬಾಣಂತನಕ್ಕೆ ಅಮ್ಮನ ಮನೆಯಲ್ಲಿರೋ ಕಾರಣ ಅಮ್ಮನ ಊರಲ್ಲಿ ಗಣೇಶನ ಬಿಡ್ತಾಯಿದ್ರು. ಹಾಗಾಗಿ ಈ ವ್ಲಾಗನ್ನು ಮಾಡ್ತಾಯಿದ್ದೀನಿ. ಸ್ವಲ್ಪ ನಿಧಾನಕ್ಕೆ ಮಾತಾಡ್ತಾಯಿದ್ದೀನಿ, ಪಾಪು ಮಲಗಿದ್ದ ಹಾಗಾಗಿ. ಸಂಜೆ ಟೈಮಲ್ಲಿ ಪಾಪುನ ಕರ್ಕೊಂಡು ಈ ರೀತಿ ಹೊರಗಡೆ ಒಂದು ಹತ್ತು ನಿಮಿಷ ವಾಕ್ ಮಾಡ್ತೀನಿ. ಅಮ್ಮನ ಮನೆ ಸುತ್ತ ಹಸಿರಿರೋ ಕಾರಣ ಚೆನ್ನಾಗಿ ಅನಿಸುತ್ತೆ ನನಗೂ ಕೂಡ. ಪಾಪು ಜೊತೆ ಬೆಳಗ್ಗೆಯಿಂದ ಒಳಗಡೆನೇ ಇದ್ದು ಬೋರ್ ಆಗ್ತಾ ಇರುತ್ತೆ. ಹಾಗಾಗಿ ಇಷ್ಟೊತ್ತಲ್ಲಿ ಒಂದು ಹತ್ತು ನಿಮಿಷ ಅವನನ್ನು ಎತ್ಕೊಂಡು ವಾಕ್ ಮಾಡಿದ್ರೆ ಎಲ್ಲ ಕಡೆ ನೋಡ್ತಾನೆ, ಹಕ್ಕಿಗಳೆಲ್ಲ ಸೌಂಡ್ ಮಾಡ್ತಾ ಇರುತ್ತಲ್ವ, ಹಾಗಾಗಿ ಹೂಗಳೆಲ್ಲ ಇದೆ. ಮಕ್ಕಳಿಗೆ ಒನ್ ಇಯರ್ವರೆಗೂ ಕಲರ್ ಐಡೆಂಟಿಫಿಕೇಷನ್ ಗೊತ್ತಾಗಲ್ಲ ಅಂತ ಹೇಳ್ತಾರೆ. ಬಟ್ ಸ್ಟಿಲ್ ನಾನು ಎತ್ಕೊಂಡು ಅವನ ಜೊತೆ ವಾಕ್ ಮಾಡೋದ್ರಿಂದ ಎಲ್ಲ ಕಡೆ ನೋಡ್ತಾ ಇರ್ತಾನೆ. ಗೊತ್ತಾಗತ್ತೋ ಬಿಡುತ್ತೋ ಹೊರಗಿನ ನೇಚರ್ ಸೌಂಡ್ ಹೇಗಿರುತ್ತೆ ಅಂತ ಮಕ್ಳಿಗೂ ಗೊತ್ತಾಗತ್ತೆ ಅಂತ ಹೇಳಿಬಿಟ್ಟು ಆ ರೀತಿ ಮಾಡ್ತಿರ್ತೀನಿ. ಇವಾಗ ಅವನಿಗೂ ಕೂಡ ಎಲ್ಲ ಸೌಂಡೆಲ್ಲ ಆರಾಮಾಗಿ ಯಾರಾದರೂ ಕರೆದ್ರೆ ತಿರುಗಿ ನೋಡೋದೆಲ್ಲ ಮಾಡ್ತಾ ಇರ್ತಾನೆ. ಹಾಗಾಗಿ ಚೆನ್ನಾಗಿ ಅನಿಸುತ್ತೆ, ಹಕ್ಕಿಗಳ ಸೌಂಡ್ ಇರುತ್ತೆ, ತಣ್ಣಗೆ ವಾತಾವರಣ. ಹಾಗಾಗಿ ಒಂದು ಹತ್ತು ನಿಮಿಷ ವಾಕ್ ಮಾಡಿಸ್ತೀನಿ. ಬನ್ನಿ ಅಮ್ಮನ ಮನೆ ಹತ್ರ ಹೇಗಿದೆ ಏನು ಅನ್ನೋದನ್ನು ಒಂದು ಸ್ವಲ್ಪ ತೋರಿಸ್ತೀನಿ ನಿಮಗೂ ಕೂಡ. ಸಾಧ್ಯ ಆದರೆ ಡೀಟೇಲಾಗಿ ವ್ಲಾಗನ್ನು ಮಾಡ್ತೀನಿ. ಇವಾಗಂತೂ ಕಾಂಪೌಂಡಿಂದ ಆಚೆ ಅಂತೂ ಹೋಗೋದಕ್ಕಾಗೋದಿಲ್ಲ, ಹಾಗಾಗಿ ಕಾಂಪೌಂಡ್ ಒಳಗಡೆನೆ ಕುತ್ಕೊಂಡು ಪಾಪುನೂ ಎತ್ಕೊಂಡು ಒಂದು ಹತ್ತು ನಿಮಿಷ ಓಡಾಡಿ ಆಮೇಲೆ ಒಳಗಡೆ ಹೋಗೋಣ. ಗಣಪತಿ ಬಿಡ್ತಾರೆ, ಬೆಳಕಿದ್ರೆ ನೋಡೋಣ. ನನ್ನ ಮಗಳು ಸಖತ್ ಎಂಜಾಯ್ ಮಾಡ್ತಾಯಿದ್ಲು, ಗಣಪತಿ ವಿಸರ್ಜನೆ ಮಾಡ್ತಾರೆ ಇವತ್ತು ಅಂತ ಹೇಳ್ಬಿಟ್ಟು. ನಾವು ಚಿಕ್ಕವರೆಲ್ಲ ಇದ್ದಾಗ ಚೆನ್ನಾಗಿರ್ತಾಯಿತ್ತು. ಗಣೇಶನ ಆಲ್ಮೋಸ್ಟ್ ಒಂದು ತಿಂಗ್ಳುಗಟ್ಟಲೆ ಇಟ್ಕೊಂಡು ಆಮೇಲೆ ಬಿಡ್ತಾಯಿದ್ರು. ಇವಾಗಲೂ ಕೆಲವು ಕಡೆ ಎಲ್ಲ ಒಂದು ತಿಂಗಳೆಲ್ಲ ಇಟ್ಕೊಂಡು ಬಿಡೋದು ಉಂಟು. ಬಟ್ ಇವಾಗೆಲ್ಲ ಅಷ್ಟೊಂದು ದಿನ ಇಟ್ಕೊಳ್ಳೋದಕ್ಕೆ ಹೋಗೋದಿಲ್ಲ, ಒಂದೇ ದಿನಕ್ಕೆ ಬಿಡ್ತಾರೆ, ಮೂರು ದಿನಕ್ಕೆ ಬಿಡ್ತಾರೆ, ಐದು ದಿನಕ್ಕೆ ಬಿಡ್ತಾರೆ, ಒಂಬತ್ತು ದಿನಕ್ಕೆ ಬಿಟ್ಬಿಡ್ತಾರೆ ಆಲ್ಮೋಸ್ಟ್ ಎಲ್ಲರೂ ಕೂಡ. ನನ್ನ ಮಗ ನೋಡ್ತಾ ಇರ್ಬೋದು, ಆ ಕಡೆನೇ ನೋಡ್ತಾ ಇದ್ದಾನೆ. ಆ ಕಡೆ ಹಸಿರಿದೆ, ಹೂಗಳೆಲ್ಲ ಕಾಣುತ್ತಲ್ವ, ಹಕ್ಕಿಗಳು ಸೌಂಡ್ ಮಾಡುತ್ತೆ, ಹಾಗಾಗಿ ಚೆನ್ನಾಗಿ ಅನಿಸುತ್ತೆ. ಒಂದು ಹತ್ತು ನಿಮಿಷ ಈ ರೀತಿ ರಿಲ್ಯಾಕ್ಸ್ ಮಾಡಿದ್ರೆ ನನಗೂ ಕೂಡ. ಬನ್ನಿ ಓಡಾಡ್ಕೊಂಡು ಬಂದುಬಿಟ್ಟು ನೆಕ್ಸ್ಟ್ ವ್ಲಾಗನ್ನು ಕಂಟಿನ್ಯೂ ಮಾಡ್ತೀನಿ.
ಇವತ್ತು ಗಣೇಶನ ಬಂದು ಅಮ್ಮನ ಮನೆಯಿಂದ ಸ್ವಲ್ಪ ದೂರ ಅಷ್ಟೇ ಅಲ್ಲಿಟ್ಟಿದ್ರು. ಆ ಗಣೇಶನ ಬಿಡ್ತಾ ಇದ್ದಾರೆ. ಊರಲ್ಲಿ ಹೆಚ್ಚು ಕಡಿಮೆ ಒಂದು ಎರಡರಿಂದ ಮೂರು ಗಣೇಶನ ಇಟ್ಟಿದ್ದಾರೆ ಅಂತ ಅಂದ್ಕೊತೀನಿ. ಪಾಪುನ ಡೈಲಿ ಈ ರೀತಿ ಒಂದು ಹತ್ತು ನಿಮಿಷ ಇಲ್ಲೇ ಮುಂದ್ಗಡೆ ಎತ್ಕೊಂಡು ಓಡಾಡ್ತೀನಿ ಅಂತ ಆವಾಗಲೇ ಹೇಳಿದೆ. ಆ ಕಡೆ ಸೈಡಲ್ಲಿ ನಾಯಿ ಇದೆ, ನಾಯಿ ಬೊಗಳ್ತಾ ಇತ್ತು. ಆ ಸೌಂಡಿಗೆ ಸ್ವಲ್ಪ ಕಣ್ಣು ಜೋರಾಗಿ ಬಿಡ್ತಿದ್ದ, ಏನು ಭಯ ಆಗುತ್ತೋ ಏನೋ ಅಂತ ಹೇಳ್ಬಿಟ್ಟು ಫ್ರಂಟ್ ಸೈಡಿಗೆ ಕರ್ಕೊಂಡು ಬಂದೆ. ಇಲ್ಲಂತೂ ಹೂಗಳು, ಆ ಹಕ್ಕಿ ಸೌಂಡು ಕೇಳೋದಕ್ಕೆ ಒಂಥರ ಹಿತ ಅಂತ ಅನಿಸುತ್ತೆ. ನೋಡ್ತಾ ಇರ್ಬೋದು, ಇದು ಬಂದು ಅಮ್ಮನ ಮನೆಗೆ ರೋಡಿಂದ ಫ್ರಂಟ್ ಸೈಡ್ ವ್ಯೂ. ಅಲ್ಲೊಂದು ಆರ್ಚ್ ಮಾಡಿದ್ದಾರೆ ಗಿಡದಲ್ಲಿ, ತುಂಬ ಚೆನ್ನಾಗಿ ಕಾಣಿಸುತ್ತೆ ಅದಂತೂ. ಹಾಗೆ ಇಲ್ಲ ಅಕ್ಕಪಕ್ಕ ಎಲ್ಲ ಮರಗಳಿದೆ, ಅಡಿಕೆ ಗಿಡಗಳಾಗಿರ್ಬೋದು, ತೆಂಗಿನ ಗಿಡಗಳು, ಉಂಡೆ ಮೆಣಸು, ಕಾಫಿ ಎಲ್ಲ ಗಿಡಗಳು ಹಾಕಿದ್ದಾರೆ. ಮನೆ ಸುತ್ತ ಎಲ್ಲ ಜಮೀನಿರೋದ್ರಿಂದ ಗಿಡಗಳು ಜಾಸ್ತಿ ಇದೆ. ನಾನೊಮ್ಮೆ ನಿಮಗೆ ಫ್ರೀ ಆದಾಗ ತೋರಿಸ್ತೀನಿ. ಇವಾಗ ನೋಡ್ತಾ ಇರ್ಬೋದು, ಕಾಫಿ ಎಲ್ಲ ಹಣ್ಣಾಗ್ತಾಯಿದೆ. ಉಂಡೆ ಉಂಡೆ ಮೆಣಸೆಲ್ಲ ಈ ರೀತಿ ಆಗಿದೆ. ಉಂಡೆ ಮೆಣಸು ಆಗಲೇ ಕಾಳು ಕಟ್ಟೋದಕ್ಕೆ ಶುರುವಾಗಿದೆ. ನಿಮಗೆ ವಿಡಿಯೋದಲ್ಲಿ ಕಾಣಿಸ್ತಾ ಇದೆ ಏನಂತ ಗೊತ್ತಾಗ್ತಿಲ್ಲ. ವೀಳ್ಯದೆಲೆ ಅಂತ ಅನ್ಕೊತಾರೆ ಕೆಲವರು, ವೀಳ್ಯದೆಲೆ ಅಲ್ಲ, ಉಂಡೆ ಮೆಣಸು ಗಿಡ. ಅಮ್ಮನ ಮನೆ ಹತ್ತಿರ ಸುತ್ತಮುತ್ತ ಎಲ್ಲ ಹಸಿರಿರೋದ್ರಿಂದ ನೋಡೋದಕ್ಕೆ ಚೆನ್ನಾಗಿ ಅನಿಸುತ್ತೆ. ಅಪರೂಪಕ್ಕೆ ನೋಡೋರಿಗೆ ತುಂಬ ಖುಷಿಯಾಗತ್ತೆ. ನಾವು ಯಾವಾಗಲೂ ನೋಡೋದ್ರಿಂದ ಏನು ಅನಿಸಲ್ಲ. ಇದೊಂಥರ ಸ್ಪೆಷಲ್ ವ್ಲಾಗ್ ಅಂತಲೇ ಹೇಳ್ಬೋದು. ಅಮ್ಮನೂರಲ್ಲಿ ಗಣೇಶನ ಬಿಡ್ತಾಯಿದ್ರು, ಹಾಗಾಗಿ ಅದನ್ನು ಕ್ಯಾಪ್ಚರ್ ಮಾಡ್ಕೊಳ್ಳೋಣ ಅಂತ ಹೇಳಿ ವ್ಲಾಗನ್ನು ಶುರು ಮಾಡ್ತಾಯಿದ್ದೆ.
ಸಂಜೆ ದಿನ ಇದೇ ರೀತಿಯಾಗಿರುತ್ತೆ ವ್ಲಾಗ್. ಸಮ್ಟೈಮ್ಸ್ ಪಾಪು ಮಲಗಿರ್ತಾನೆ, ಅವನು ಎದ್ದಿದ್ದಾಗ ಈ ರೀತಿ ಬೆಳಕಿದ್ದಾಗ ಒಂದು ಹತ್ತು ನಿಮಿಷ ನಾನು ಎತ್ಕೊಂಡು ವಾಕ್ ಮಾಡ್ತೀನಿ. ಅವನು ಸುತ್ತ ನೋಡ್ಕೊಂಡೆಲ್ಲ ಖುಷಿ ಪಡ್ತಾನೆ, ಹಕ್ಕಿಗಳ ಸೌಂಡೆಲ್ಲ ತಿರುಗಿ ತಿರುಗಿ ನೋಡ್ತಿರ್ತಾನೆ ಸೌಂಡ್ ಮಾಡ್ತಾಯಿದ್ರೆ. ಹಾಗಾಗಿ ಅವನಿಗೂ ಕೂಡ ನೇಚರ್ ಹೇಗಿರುತ್ತೆ ಏನೋ ಅಂತ ಗೊತ್ತಾಗಲಿ ಅಂತ ಹೇಳಿಬಿಟ್ಟು ವಾಕ್ ಮಾಡಿಸ್ತಿರ್ತೀನಿ. ಫ್ರೆಶ್ ಗಾಳಿ ಸಿಗುತ್ತೆ. ಬೆಳಗ್ಗೆಯಿಂದ ಸಂಜೆವರೆಗೂ ಇಬ್ಬರು ರೂಮಲ್ಲೇ ಇರ್ತೀವಿ, ಹಾಗಾಗಿ ಅವನಿಗೂ ಕೂಡ ಹೊರಗಿನ ವಾತಾವರಣ ಹೇಗಿದೆ ಅಂತ ಗೊತ್ತಾಗಲಿ ಅಂತ ಹೇಳಿಬಿಟ್ಟು ಈ ರೀತಿ ಎತ್ಕೊಂಡಿರ್ತೀನಿ. ಅಪ್ಪಾಜಿ ಅಮ್ಮ ಯಾರಾದರೂ ಮನೆಯಲ್ಲಿದ್ದರೆ ಅವರು ಕೂಡ ಮುಂದೆ ಪೋರ್ಟಿಕೋಲಿ ಎತ್ಕೊಂಡು ಕೂತ್ಕೊಳ್ಳೋದು, ಮಾತಾಡ್ಸೋದು, ಹೊರಗಡೆ ಹಕ್ಕಿಗಳನ್ನು ತೋರಿಸೋದೆಲ್ಲ ಮಾಡ್ತಾ ಇರ್ತಾರೆ ಅಪ್ಪಾಜಿ ಅಮ್ಮ ಇಬ್ಬರೂ. ಗಣೇಶನ ಬಿಡ್ತಾಯಿದ್ರು. ಅಮ್ಮ ಹಸು ಹಾಲೆಲ್ಲ ಬಿಟ್ಕೊಂಡು ಬಂದು ನೋಡ್ತಾ ಇರ್ಬೋದು. ಗೌರಿ ಹಾಗೆ ಗಣೇಶಂಗೆ ಮಡ್ಲಕ್ಕಿ, ಕಾಯಿ, ಹೂವು, ಅರಿಶಿನ, ಕುಂಕುಮ ಎಲ್ಲ ಅಮ್ಮ ರೆಡಿ ಮಾಡಿ ಇಟ್ಟಿದ್ದರು. ಹಾಗೆಯೇ ಗಣೇಶನ ಬಿಡೋದಕ್ಕೆ ಬರ್ತಾಯಿದ್ದಾರೆ, ಪೂಜೆ ಎಲ್ಲ ಮಾಡಿಸ್ಬೇಕಂತ ಹೇಳಿ ಬೇಗ ಬೇಗ ಹಸು ಹಾಲೆಲ್ಲ ಕರಿತಾಯಿದ್ರು. ನಮ್ಮ ಅಮ್ಮನ ಮನೆಯಲ್ಲಿ ಹಸುಗಳೆಲ್ಲ ಇದೆ, ಹಾಗಾಗಿ ಫಸ್ಟಿಗೆ ಅಮ್ಮ ಆ ಎಲ್ಲ ಕೆಲಸಗಳನ್ನು ಮುಗಿಸ್ಬಿಟ್ರೆ ಆರಾಮಾಗಿ ಗಣೇಶನ ಪೂಜೆ ಮಾಡಿಸ್ಬೋದು, ಗಡಿಬಿಡಿ ಆಗಲ್ಲ, ಆಮೇಲೆ ಟೈಮ್ ಆಯಿತು ಅಂತ ಹೇಳಿ ಅಂತ ಹೇಳಿ ಸ್ವಲ್ಪ ಬೇಗ ಹಸುವಲ್ಲಿ ಹಾಲು ಕರಿತಾ ಇದ್ದಾರೆ ಇವತ್ತು. ಅಲ್ಲಿ ಗಣೇಶನೇ ಎತ್ತುತ್ತಾ ಇದ್ರು ಅನಿಸುತ್ತೆ, ಹಾಗಾಗಿ ಡೋಲೆಲ್ಲ ಸೌಂಡ್ ಆಗ್ತಾಯಿತ್ತು. ನೀಟಾಗಿ ಅಮ್ಮನ ಮನೆ ಹತ್ರ ಕೇಳಿಸುತ್ತೆ. ಸ್ವಲ್ಪ ಮುಂದೆ ಗಣೇಶನ ಇಟ್ಟಿರೋದು. ನನ್ನ ಮಗಳು ಡ್ಯಾನ್ಸ್ ನೋಡ್ತಾ ಇರ್ಬೋದು, ಸರಿಯಾಗಿ ಡ್ಯಾನ್ಸ್ ಕೂಡ ಮಾಡೋದಕ್ಕೆ ಬರೋದಿಲ್ಲ. ನಮ್ಮ ಕಾಲದಲ್ಲೆಲ್ಲ ಮಕ್ಳುಗಳು ಗಣೇಶ ಅಂತಂದರೆ ಅದೊಂಥರ ಸಡಗರ ಸಂಭ್ರಮ, ತಿಂಗ್ಳಾನ್ಗಟ್ಲೆ ಅಂತಲೇ ಹೇಳ್ಬೋದು. ಅವಾಗೆಲ್ಲ ಗಣೇಶನ್ನ ಇಟ್ಟಿರೋ ಹತ್ರ ಹೋಗೋದು, ಪೂಜೆ ಮಾಡಿಸೋದು, ಅಲ್ಲೆಲ್ಲ ಮೈಕೆಲ್ಲ ಇರ್ತಾಯಿತ್ತು, ಹಾಡೆಲ್ಲ ಹೇಳೋದೆಲ್ಲ ಮಾಡ್ತಾಯಿದ್ವಿ. ಆ ಬಾಲ್ಯ ಇವಾಗಿನ ಮಕ್ಕಳಿಗೆ ಖಂಡಿತವಾಗ್ಲೂ ಸಿಗೋದಿಲ್ಲ ಅಂತಲೇ ಹೇಳ್ಬೋದು. ಅಲ್ಲಿ ಯಾರೋ ಬಂದಿದ್ದರು, ಅಮ್ಮ ನಿಂತ್ಕೊಂಡು ಮಾತಾಡಿಸ್ತಾ ಇದ್ದಾರೆ, ನೋಡ್ತಾ ಇರ್ಬೋದು. ಗಣೇಶನ್ನ ಬಿಡ್ತಾ ಇರೋದ್ರಿಂದ ಎಲ್ಲ ಕೇಸರಿ ಶಾಲ್ ಹಾಕ್ಕೊಂಡು ಆ ಕಡೆಯಿಂದ ಈ ಕಡೆಗೆ ಓಡಾಡ್ತಾಯಿದ್ರು. ಅಮ್ಮನೂರಲ್ಲಿ ದೊಡ್ಡ ಕೆರೆ ಇದೆ, ಅಲ್ಲಿಗೇನೆ ಬಿಡ್ತಾರೆ ಗಣೇಶನ್ನ. ಅಮ್ಮನ ಮನೆ ಹತ್ರ ವಾತಾವರಣ ನಿಮ್ಮೆಲ್ರಿಗೂ ಏನು ಅನ್ನಿಸ್ತು ವಿಡಿಯೋದಲ್ಲಿ ನೋಡಿ. ನೋಡೋಣ, ಯಾವಾಗಾದರೂ ಫ್ರೀ ಆದರೆ ಸುತ್ತಮುತ್ತ ಹೇಗಿದೆ ಅಂತ ಹೇಳಿಬಿಟ್ಟು ತೋರಿಸ್ತೀನಿ. ಅಮ್ಮ ಹಾಗೆ ತಮ್ಮ ನನ್ನ ಮಗಳು ಎಲ್ಲರೂ ಹೊರಗಡೆ ಅಲ್ಲೇ ನಿಂತ್ಕೊಂಡಿದ್ರು. ನಾನು ಪಾಪು ಕರ್ಕೊಂಡು ಅಷ್ಟು ದೂರ ಹೋಗಿರಲಿಲ್ಲ, ಕಾಂಪೌಂಡ್ ಒಳಗಡೆನೆ ನಿಂತ್ಕೊಂಡು ವಿಡಿಯೋ ಕ್ಯಾಪ್ಚರನ್ನ ಮಾಡ್ತಾಯಿದ್ದೆ. ಗಣೇಶ ಬರ್ತದೆ ಅಂತ ಹೇಳಿ ಅಮ್ಮ ಅಲ್ಲೊಂದು ಗಿಡದಲ್ಲಿ ಚುರುಕು ಮೆಣಸಿನ್ಕಾಯಿ ಅಂತ ನಮ್ಮ ಕಡೆ ಕರಿತೀವಿ, ನೀವೆಲ್ಲರೂ ಏನಂತ ಕರಿತೀರಾ ಅಂತ ಮರೆಯದೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ತೋರಿಸ್ತೀನಿ. ತುಂಬಾ ಸ್ಪೈಸಿಯಾಗಿರುತ್ತೆ, ಹೆಲ್ತಿಗೆ ಒಳ್ಳೇದಂತಾರೆ. ನೋಡೋಣ, ಯಾವಾಗಾದರೂ ವ್ಲಾಗಲ್ಲಿ ಡೀಟೇಲಾಗಿ ತಿಳಿಸ್ತೀನಿ ಮೆಣಸಿನ ಬಗ್ಗೆ. ಅಮ್ಮ ಸ್ವಲ್ಪ ಕಿತ್ಕೊಂಡು ಬಂದಲ್ಲಿ ಇಟ್ಟರು ಅಡುಗೆಗೆ ಉಪಯೋಗಿಸೋದಕ್ಕೆ. ಅಷ್ಟರಲ್ಲಿ ಗಣೇಶ ಕೂಡ ಬಂತು. ಹಾಗಾಗಿ ಪೂಜೆ ಮಾಡಿಸ್ಬಿಡೋಣ ಅಂತ ಹೋಗಿದ್ದಾರೆ ಅಮ್ಮ, ತಮ್ಮ, ಪಾಪು. ನನ್ನ ಮಗಳಿಗೆ ತಮ್ಮ ಮೇಲೆ ಎತ್ಬಿಟ್ಟು ತೋರಿಸ್ತಾ ಇದ್ದಾನೆ ಗಣೇಶನ. ಅವಳಂತೂ ಸಖತ್ ಖುಷಿ ಪಡ್ತಾಯಿದ್ಲು, ಗಣೇಶ ಬರುತ್ತೆ, ಗಣೇಶನ ಬಿಡ್ತಾರೆ ಅಂತೆಲ್ಲ ಹೇಳಿ. ಅವಳಿಗೆ ಗಣೇಶನ ಹೇಗೆ ಬಿಡ್ತಾರೆ ಅಂತ ನಾವು ಎಲ್ಲೂ ತೋರಿಸಿಲ್ಲ, ಹಾಗಾಗಿ ಅವಳಿಗೆ ಗೊತ್ತಿಲ್ಲ. ನೋಡೋಣ, ಯಾವಾಗಾದರೂ ಎಲ್ಲಾದರೂ ವಿಸರ್ಜನೆ ಮಾಡ್ತಾಯಿದ್ರೆ ತೋರಿಸೋಣ ಮುಂದೆ. ಇವಾಗ ಪಾಪು ಇರೋ ಕಾರಣ ಎಲ್ಲೂ ಹೋಗೋದಕ್ಕಾಗೋದಿಲ್ಲ. ಡೋಲ್ ಬಾರಿಸೋರು ಅಲ್ಲೇ ನಿಂತ್ಕೊಂಡು ಡೋಲನ್ನು ಬಡಿತಾಯಿದ್ರು. ನನ್ನ ಮಗಳು ಡ್ಯಾನ್ಸ್ ಮಾಡ್ತೀನಿ ಅಂತ ಅವ್ರ ಮಾಮನ ಜೊತೆ ಹಠ ಮಾಡ್ತಾಯಿದ್ಲು. ಹಾಗಾಗಿ ನನ್ನ ತಮ್ಮ ಅಲ್ಲಿ ಮುಂದೆ ಕರ್ಕೊಂಡೋಗಿ ಒಂದೆರಡು ನಿಮಿಷ ಡ್ಯಾನ್ಸ್ ಮಾಡಿಸ್ಕೊಂಡು ಕರ್ಕೊಂಡು ಬಂದು ಕಳಿಸ್ಬಿಟ್ಟು ಅವನು ಹೋದ. ಸಿಂಪಲ್ಲಾಗಿ ಟ್ರ್ಯಾಕ್ಟ್ರಿಗೆ ಈ ರೀತಿ ಡೆಕೋರೇಷನ್ ಮಾಡಿ ಗಣೇಶನ ಕೂರಿಸಿದ್ದಾರೆ. ಬ್ಯಾಕ್ ಸೈಡ್ ಒಂದು ಏನು ಲೈಟೆಲ್ಲ ಬರುತ್ತಲ್ಲ, ಅದನ್ನು ಹಾಕಿದ್ರು. ಬಸ್ ಹೋಗ್ತಾ ಇದೆ, ಸಂಜೆ ಆಗಿತ್ತು, ಆಗಲೇ ಟೈಮ್ ಆರು ಗಂಟೆ ಆಗಿತ್ತಂತ ಅಂದ್ಕೊತೀನಿ. ಹಾಗಾಗಿ ನಾನು ಪಾಪು ಕರ್ಕೊಂಡಷ್ಟು ದೂರ ಎಲ್ಲ ಹೋಗಲಿಲ್ಲ. ಈ ಬ್ಲಾಗ್ ಏನು ಅನ್ನಿಸ್ತು ಏನು ಅನ್ನೋದನ್ನು ಮರೀದೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸ್ತೀರಾ ಅಂತ ಭಾವಿಸ್ತೀನಿ. ಒಂದು ಪುಟ್ಟ ವ್ಲಾಗನ್ನು ನಿಮ್ಮ ಜೊತೆಗೆ ಶೇರ್ ಮಾಡಿಕೊಂಡೆ, ಗಣೇಶ ವಿಸರ್ಜನೆ ಜೊತೆಗೆ ನಮ್ಮ ರೊಟೀನ್ ಹೇಗಿರುತ್ತೆ ಸಂಜೆ ಅಂತ ಹೇಳಿಬಿಟ್ಟು. ಏನನ್ನಿಸ್ತು ಏನೋ ಅನ್ನೋದನ್ನು ಮರೀದೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸ್ತೀರಾ ಅಂತ ಭಾವಿಸ್ತಾ ಸಿಗೋಣ ಮತ್ತೊಂದು ಬ್ಯೂಟಿಫುಲ್ ವ್ಲಾಗ್ನ ಜೊತೆಗೆ. ಕೊನೆಯಲ್ಲಿ ವಿಡಿಯೋನ ಲೈಕ್ ಮಾಡೋದನ್ನು ಮರಿಬೇಡಿ, ಆದಷ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡ್ತೀರಾ ಅಂತ ಭಾವಿಸ್ತಾ, ಅಮ್ಮನ ಮನೆ ಹತ್ರ ವಾತಾವರಣ ನಿಮ್ಮೆಲ್ರಿಗೂ ಏನನ್ನಿಸ್ತು ಅನ್ನೋದನ್ನು ಮರೀದೆ ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ ತಿಳಿಸಿ. ಸಿಗೋಣ ಮತ್ತೊಂದು ಬ್ಲಾಗ್ನ ಜೊತೆಗೆ. ಬಾಯ್.